ಕೆಆರ್ಎಸ್ ಡ್ಯಾಂನಲ್ಲಿ ಗೇಟ್ ಓಪನ್ ಆಗಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ್ದಾರೆ ಚಲುವರಾಯಸ್ವಾಮಿ. ನಿರ್ವಹಣೆ ಮಾಡುವ ಸಂದರ್ಭದಲ್ಲಿ ಒಂದು ಗೇಟ್ ಓಪನ್ ಆಗಿತ್ತು, ಬೆಳಗ್ಗೆ ಎಂಟು ಗಂಟೆಗೆ ಗೇಟ್ ಓಪನ್ ಆಗಿರೋದು ತಿಳಿದಿದೆ, ಇದರಿಂದ ಸ್ವಲ್ಪ ನೀರು ಹೋಗಿದೆ, ತಮಿಳುನಾಡಿಗೆ ನೀರು ಬಿಡಲು ಹೀಗೆ ಮಾಡಿಲ್ಲ, ತಮಿಳುನಾಡಿನವರು ನೀರು ಕೇಳದೆ ಹೇಗೆ ಬಿಡೋಕೆ ಸಾಧ್ಯ ಆಗುತ್ತಲ್ಲಿ, ಕಣ್ತಪ್ಪಿನಿಂದ ಗೇಟ್ ಓಪನ್ ಆಗಿದೆ ಅಷ್ಟೇ ಅಂತ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ.
ಮೇಂಟೆನೆನ್ಸ್ ಮಾಡೋ ಸಂದರ್ಭದಲ್ಲಿ ಟೆಕ್ನಿಕಲ್ಲಾಗಿ ಒಂದು ಸ್ವಲ್ಪ ಒಂದು ಗೇಟು ಸಟ್ ಸಡನ್ನಾಗಿ ಆಪ್ರೇಟ್ ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ನೀರು ಬೆಳಗ್ಗೆ ಎಂಟು ಗಂಟೆಗೆ ಗೊತ್ತಾಗಿದೆ ಅವರಿಗೆ. ಸೊ ಅಷ್ಟರೊಳಗಡೆ ತಕ್ಷಣ ಟೆಕ್ನಿಕಲ್ ಟೀಮೆಲ್ಲ ಎಚ್ಚೆತ್ಕೊಂಡು ಸಾಯಂಕಾಲ ಐದು ಗಂಟೆ ಒಳಗೆ ಕಂಪ್ಲೀಟ್ ಮಾಡಿದ್ದಾರೆ. ಭಾಳ ಹೆಚ್ಚು ಅಂತ ಅಂದರೆ ಆರುನೂರು ಏಳ್ನೂರು ಕ್ಯೂಸೆಕ್ಸು ನೀರು ಹೊರಗಡೆ ಹೋಗಿದೆ. ಇದೊಂದು ಅಧಿಕಾರಿಗಳು ಭಾಳ ಸೂಕ್ತವಾದಂಥ ಸಂದರ್ಭದಲ್ಲಿ ಸೂಕ್ತವಾದಂಥ ನಿರ್ದೇಶನ ಕೊಟ್ಟು ಕ್ರಮ ಮಾಡಿ ಸೆಟ್ರೇಟ್ ಮಾಡಿದ್ದಾರೆ.
ಅಲ್ವಾ ಸರ್ ಇದು ನೋಡಿದ್ರೆ?
ಭಾಳ ಬೇಗ ನಾಲ್ಕೈದು ಗಂಟೆನಲ್ಲಿ ಸರಿ ಮಾಡಿರೋದ್ರಿಂದ ಅವರಿಗೆ ಯಾವುದೇ ಥರದ ಲೋಪ ಆಗಿಲ್ಲ. ಸೊ ಸ್ವಲ್ಪ ಸಣ್ಣ ಪುಟ್ಟ ತುಂಬ ನಾನು ಈಗಲೂ ಮಂತ್ರಿಗಳಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಇದನ್ನೆಲ್ಲ ಒಂದು ಸ್ವಲ್ಪ ರಿವ್ಯೂ ಮಾಡಬೇಕು. ಹಳೇ ಭಾಳ ನೂರಾರು ವರ್ಷ ಆದ್ದರಿಂದ ಸ್ವಲ್ಪ ಗೇಟ್ಗಳ ಬಗ್ಗೆ ಟೆಕ್ನಿಕಲ್ಲಾಗಿ ಒಂದು ಸಲ ಇನ್ಸ್ಪೆಕ್ಷನ್ ಮಾಡಲಿ ಅಂತ ಹೇಳಿದ್ದೀನಿ. ಏನು ಮೇಂಟೆನೆನ್ಸ್ ಮಾಡೋ ಸಂದರ್ಭದಲ್ಲಿ ಟೆಕ್ನಿಕಲ್ಲಾಗಿ ಒಂದು ಸ್ವಲ್ಪ ಒಂದು ಗೇಟು ಸಟ್ ಸಡನ್ನಾಗಿ ಆಪ್ರೇಟ್ ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ನೀರು ಬೆಳಗ್ಗೆ ಎಂಟು ಗಂಟೆಗೆ ಗೊತ್ತಾಗಿದೆ ಅವರಿಗೆ. ಸೊ ಅಷ್ಟರೊಳಗಡೆ ತಕ್ಷಣ ಟೆಕ್ನಿಕಲ್ ಟೀಮೆಲ್ಲ ಎಚ್ಚೆತ್ಕೊಂಡು.